ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ನಾಳೆ ನಿಮ್ ಮಗನ್ ಹುಟ್ಟು ಹಬ್ಬ ಅನ್ನೋದು ಗೊತ್ತಿಲ್ವಾ ಎಂದಳು ಅಷ್ಟೇ ಅರಚುತ್ತ. ನನ್ ಮಗನ್ ಹುಟ್ಟು ಹಬ್ಬ ಅಂತ ನನಗ್ ಗೊತ್ತು. ಅವನ್ ಹುಟ್ಟು ಹಬ್ಬಕ್ಕೆ ನಾನ್ ಬಂದ್ರೆ ನಾನೇ ಅವನ ಅಪ್ಪ ಅನ್ನೋ ಸತ್ಯ ಅವನಿಗೆ ಗೊತ್ತಿಲ್ವಲ್ಲ ಮಿಸ್ ಸೂಪರ್ ಮಮ್ಮ ಎಂದ. ಈಗ ಸಿರಿ ತಬ್ಬಿಬಾಗಿ ನಿಂತಳು. ಅವಳ ಬಳಿ ಬಂದು, ನಾಡಿದ್ದು ನನ್ನ ಮಗನ ಹುಟ್ಟು ಹಬ್ಬಕ್ಕೆ ಬಂದ್ರು ಅತಿಥಿಯಾಗಿ ನಿಂತು ಅವನ ಕಟ್ ಮಾಡೋ ಕೇಕ್ ತಿಂದು ಹೋಗೋಕೆ ಬಾ ಅಂತಿದ್ಯಾ ಸಿರಿ ಎಂದ. ಸಿರಿ ಸುಮ್ಮನೆ ನೋಡ್ತಾ ನಿಂತ್ಲು. ಅವನ್ ಬಲಕ್ಕೆ ನೀನು, ಎಡಕ್ಕೆ ಯಾರೂ ಇಲ್ಲದೆ ಪಪ್ಪ ಎಲ್ಲಿ ಎಂದು ಪುಟ್ಟ ಕಣ್ಗಳು ಕೇಳಲಿ ಅಂತ ಕರೀತಿದ್ಯಾ ನನ್ನ ಎಂದ. ಈಗಲೂ ಸುಮ್ಮನೆ ಇದ್ಲು. ನನ್ ಮಗ ನನ್ನ ಬಳಿ ಬಂದು PM ಎಲ್ಲಿ ನನ್ನ ಪಪ್ಪ ಬರ್ತಾರೆ ಅಂದ್ರಲ್ವಾ, ಅಂದ್ರೆ ಏನಂತ ಸುಳ್ಳು ಹೇಳೋದು ಅಂತ ಗೊತ್ತಾಗ್ದೆ ನಿನ್ ಮುಖ ನೋಡ್ಬೇಕು ಅಂತ ಕರೀತಿದ್ಯಾ ಎಂದ. ಅವಳಿದ್ನು ಮೌನಿ. ನಾನು ಲಂಕಾಧಿಪತಿ ನಿಜ, ನಿನ್ನಂತೆ ಕಲ್ಲು ಹೃದಯದ ಮೋಸಗಾತಿ ಅಲ್ಲ ಕಣೆ, ಹೋಗೆ ಇಲ್ಲಿಂದ. ಏನೋ ದೊಡ್ಡ ಕೇರಿಂಗ್ ಮಮ್ಮಿ ಅಂತ ತೋರಿಸ್ಕೊಳಕ್ ಬಂದಿದ್ದಾಳೆ. ಕೇರಿಂಗ್ ಇದ್ರೆ ಬೊಗಳು, ನಾನೇ ನನ್ನ ಮಗನ ಪಪ್ಪ ಅಂತ ಆಗ ಒಪ್ಕೊಳ್ತೀನಿ ನಿನ್ನ ಕಿರಿಕ್ ಕೇರಿಂಗ್ ಅಂದ್ರೆ ಏನು ಅಂತ ಎಂದು ಬೆನ್ನು ಮಾಡಿ ಬುಸುಗುಡುತ್ತಾ ನಿಂತ. ಎಲ್ಲಿವರೆಗೂ ಕಾದಿದ್ದೀರಾ, ನಾಳೆ ಕಳೆಯೋವರೆಗೂ ಕಾಯಲ್ವಾ ವಿರಾಟ್ ಸರ್ ಎಂದಳು ಮೆತ್ತಗೆ. ಕಡೆಗೆ ತಿರುಗಿದ. ಕಣ್ತುಂಬಿಕೊಂಡು ಮನ ತುಂಬಿಕೊಂಡು ಕೇಳಿದ್ಲು ಸಿರಿ. ಆಶ್ಚರ್ಯದ ನೋಟ ಬೀಳ್ತಾ ವಾಟ್ ಎಂದನು. ತಕ್ಷಣ ಅವನ್ ಬಳಿ ಬಂದು, ಯಾವ ತಾಯಿಗೂ ತನ್ನ ಮಗನಿಗೆ ಅಪ್ಪ ಇರಬಾರ್ದು ಅಂತ ಬಯಸೋ ಗುಣ ಇರಲ್ಲ ವಿರಾಟ್ ಸರ್. ನಮ್ಮ ಮಧ್ಯೆ ಆದ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ನಮ್ಮ ಮಗ ಇವತ್ತು ಪಪ್ಪ ಇದ್ರು ಇಲ್ಲದ ಹಾಗೆ ಬೆಳೀತಾ ಇದ್ದಾನೆ. ಅವತ್ತು ನನ್ನ ಆವೇಶದಲ್ಲಿ ನೀವು ಯಾಕೆ ಆ ರೀತಿ ನಡ್ಕೊಂಡ್ರೆ ಅಂತ ಆಲೋಚನೆ ಮಾಡದೆ ತಪ್ಪು ಮಾಡಿದ್ದಕ್ಕೆ ಇವತ್ತು ನನ್ನ ಮಗನಿಗೆ ಅವನ ಪಪ್ಪ ಕಣ್ಮುಂದಿದ್ರು ಯಾರು ಅಂತ ತಿಳಿಯೋಕ್ಕಾಗ್ತಿಲ್ಲ. ಅವತ್ತು ನೀವು ನನ್ನ ಜೊತೆಗೆ ನನ್ನ ಭಾವನೆಗಳ ಜೊತೆಗೆ ಆಟ ಆಡಿದ್ರಿ ಅಂತ ಕೆಟ್ಟದಾಗಿ ಆಲೋಚನೆ ಮಾಡುವ ಬದಲು ಅಷ್ಟು ಪ್ರೀತಿ ಮಾಡ್ತಿದ್ದ ಗಂಡ ಯಾಕೆ ಆ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ ಅನುಮಾನ ಪಟ್ಟಿದ್ರೆ ಇಂಥ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ ವಿರಾಟ್ ಸರ್ ಎಂದು ಕಂಪನಿ ಸುರಿಸಿದ್ಲು ಸಿರಿ. ತನ್ನ ಹಾಫ್ ಶರ್ಟ್ ಕಣ್ಣೀರಾಕೋದು ನೋಡೋಕ್ಕಾಗ್ದೆ, ಸರಿ ಈಗ ಹಳೇದಲ್ಲ ಯಾಕೆ ಎಂದ. ಬೇರೆ ಯಾರೋ ಅವಳ ಕಣ್ಣಲ್ಲಿ ಸಣ್ಣ ಹನಿ ತರಿಸಿದ್ರು ಸಹಿಸದವನು ಅವನು. ಅವಳ ಕಣ್ಣೀರಿಗೆ ತಾನೇ ಗುರಿಯಾಗೋದು ಇಷ್ಟ ಇಲ್ಲ ಲಂಕಾಧಿಪತಿಗೆ. ಇಲ್ಲ ವಿರಾಟ್ ಸರ್, ಈಗಲೂ ಮಾತಾಡಿಲ್ಲ ಅಂದ್ರೆ ನನ್ನ ದುರ್ಬುದ್ಧಿಗೆ ಪಶ್ಚಾತ್ತಾಪದ ಬಿಸಿ ತಟ್ಟಿಲ್ಲ ಅಂತ ಅರ್ಥ. ಮಾತಾಡೋಕೆ ಬಿಡಿ ಎಂದವಳು ಅವನ ಕೈಗಳನ್ನ ತನ್ನ ಕೈಗಳಿಗೆ ಸೇರಿಸಿ, ನಮ್ಮಮ್ಮನನ್ನ ಆಕ್ಸಿಡೆಂಟ್ ಮಾಡಿದ್ದು ನೀವೇ ಅಂತ ನಿಮಗೆ ನೀವೇ ತಗೊಂಡ ಶಿಕ್ಷೆಗೂ ಈಗಲೂ ಮುಕ್ತಿ ಕೊಟ್ಟಿಲ್ಲ ಅಂದ್ರೆ ಆ ರಾಯರು ನನ್ನ ಕ್ಷಮಿಸಲ್ಲ ವಿರಾಟ್ ಸರ್. ಅದೊಂದು ಕೆಟ್ಟ ಗಳಿಗೆ ಅಮ್ಮನನ್ನ ಕಳ್ಕೊಂಡೆ. ಆದ್ರೆ ಅಮ್ಮ ಯಾವಾಗಲೂ ಹೇಳ್ತಿದ್ರು, ನನ್ನ ಕಣ್ಣಲ್ಲಿ ಸಣ್ಣ ಹನಿ ಕೂಡ ಸಹಿಸದ ಗಂಡ ಸಿಗ್ತಾನೆ ಅಂತ.
ಅವರೇನೋ ಬಿಟ್ಟು ಹೋದ್ರು, ಅವ್ರ ಪ್ರೀತಿನ ಮೀರಿಸುವಂತ ಗಂಡನನ್ನ ನನ್ನ ಬದುಕಿಗೆ ಬರವಾಗಿ ಕೊಟ್ಟು ಹೋದ್ರು. ಸಿಟ್ಟು ಸೇಡು ಇತ್ತು ನಿಜ, ಆದ್ರೆ ಯಾವಾಗ ನನ್ನ ಪ್ರೀತಿ ಪ್ರತಿ ಹೆಜ್ಜೆಯಲ್ಲೂ ನೀವು ಬೆಂಗಾವಲಾಗಿ ನಿಂತು ಅವಮಾನವಾದ ಕಡೆಯ ಸನ್ಮಾನ ಕೊಡಿಸ್ತಿದ್ರು, ಆಗ ಆ ಕೋಪ ತಾಪ ಸಿಟ್ಟು ನೆಲಸಮವಾಗೋಯ್ತು ವಿರಾಜ್ ಸರ್. ಹೆತ್ತ ಮಕ್ಕಳನ್ನ ದಂಡಿಸೋ ಹಕ್ಕು ಅಪ್ಪ ಅಮ್ಮಂಗೆ ಹೇಗಿರುತ್ತೋ ಹಾಗೆ ಬೆಟ್ಟದಷ್ಟು ಪ್ರೀತಿ ತೋರಿಸು ಗಂಡನಿಗೆ ಸಣ್ಣದಾಗಿ ದಂಡಿಸೋ ಹಕ್ಕಿರಲ್ವಾ? ನಿಮ್ಮ ಪ್ರೀತಿ ಮುಂದೆ ಆ ಕೋಪ ತಾಪ ಯಾವ ಮಹಾವಿರಾಜ್ ಸರ್ ಎಂದು ಅವನ ಮೊಗ ಬೊಗಸೆ ಹಿಡಿದವಳು, ಅಮ್ಮನ ಪ್ರೀತಿ ಕಳ್ಕೊಂಡಾಗ ನೋವು ಪಟ್ಟೆ ನಿಜ, ಆದ್ರೆ ನೋವು ಮರೆಯೋ ಶಕ್ತಿ ಇತ್ತು ನನ್ನಲ್ಲಿ ವಿರಾಜ್ ಸರ್. ಆದ್ರೆ ನಿಮ್ಮಿಂದ ದೂರಾದ ಒಂದೊಂದು ಕ್ಷಣ ಕೂಡ ಆ ನೋವು ಜಾಸ್ತಿ ಆಗ್ತಿತ್ತು ಹೊರತು ಮರೆಯೋ ಶಕ್ತಿ ಹೆಚ್ಚಾಗ್ಲೇ ಇಲ್ಲ. ಅವ್ರನ್ನ ಕಳ್ಕೊಂಡು ಬದುಕಿದ್ದೀನಿ, ನಿಮ್ಮನ್ ಕಳ್ಕೊಂಡು ಬದುಕಿದ್ರು ದಿನಾ ಸಾಯ್ತಿದ್ದೀನಿ ಎಂದವಳ ಕಣ್ಣೀರು ಹೆಚ್ಚಾಗಿದ್ದೆ. ಕಣ್ಣೀರು ಒರೆಸುತ್ತಾ, ಮತ್ಯಾಕೆ ನನ್ನ ಇನ್ನೂ ದೂರ ಇಟ್ಟಿದ್ಯಾ ಸಿರಿ? ಈ ಪೇಜ್ ಗಟ್ಲೆ ಡೈಲಾಗ್ ಹೇಳೋ ಬದಲು ನನ್ನ ಮಗನಿಗೆ ನಾನೇ ಅವನ ಅಪ್ಪ ಅಂತ ಹೇಳೋದ್ ತಾನೆ ಎಂದು ಕೇಳಿದಾಗ, ನಿಮ್ ಬಳಿ ಚೋಟು ಬಗ್ಗೆ ಹೇಳೋಕೆ ಎಷ್ಟು ಸತಿ ಟ್ರೈ ಮಾಡ್ದೆ ಅಂತ ಗೊತ್ತಾ? ಆದ್ರೆ ನಿಮ್ಮ ಮೂಡ್ ಯಾವಾಗ ನನ್ನ ಪರವಿರುತ್ತೋ ಪತಿ ಅಂತಿರುತ್ತೋ ಯಾವಾಗ ಲಂಕಾಧಿಪತಿ ಅಂತಿರುತ್ತೋ ಅರ್ಥವಾಗದೆ ಹೆದ್ರಿ ಸುಮ್ಮನಾಗ್ತಿದ್ದೆ. ಆದ್ರೆ ನೀವು ಎಲ್ಲ ಗೊತ್ತಿದ್ದು ನಾನೇ ಹೇಳಲಿ ಅಂತ ಕಾಡ್ಸಿದ್ದೀರ ಎಂದು ಚಾಡಿ ಹೇಳಲು, ನಿನ್ಗೆ ನನ್ನ ನೋಡಿದ್ರೆ ಅಷ್ಟೆಲ್ಲ ಭಯ ಇದೆಯೇನೆ ಎಂದ. ಈ ರೀತಿ ನಾರ್ಮಲ್ ಆಗಿದ್ರೆ ಭಯ ಆಗಲ್ಲ, ಒಂದೊಂದ್ಸರಿ ಆಡ್ತಿರಲ್ಲ ಕೋಪಕ್ಕೆ ಅಧಿಪತಿ, ಆವಾಗ ಭಯ ಆಗುತ್ತೆ ಎಂದಾಗ ಅವನಿಗೆ ಒಂಥರ ಅನಿಸ್ತು. ಅವಳ ಮೊಗ ಬೊಗಸೆ ಹಿಡಿದು, I am sorry ಬಂಗಾರಿ ಎಂದ. ಆ ರೀತಿ ಹೇಳುವಾಗ ಅವನ ಕಣ್ಣಲ್ಲಿ ಬೇಸರ ಕಂಡಿತ್ತು ಅವಳಿಗೆ. ವಿರಾಜ್ ಸರ್ ನೀವ್ಯಾಕೆ ಎಂದು ಆಕೆ ಹೇಳೋ ಮುನ್ನವೇ, ಗಂಡ ಆದವನು ಹೆಂಡತಿಗೆ ಮಾತಾಡೋ ಸ್ವತಂತ್ರ ಕೊಡ್ಬೇಕು, ಅವಳ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡೋಕೆ ಫ್ರೀಡಮ್ ಕೊಟ್ಟಿಲ್ಲ ಅಂದ್ರೆ ಅವನು ಒಳ್ಳೆ ಪತಿ ಯಾವತ್ತಿಗೂ ಆಗೋದಿಲ್ಲ. ನನ್ ಕಂಡ್ರೆ ನಿನ್ಗೆ ಪ್ರೀತಿಗಿಂತ ಭಯ ಹೆಚ್ಚಾಯ್ತು, ಅದಕ್ಕೆ ತಾನೆ ಇಷ್ಟು ಹೆದ್ರಿ ದೂರ ಇದ್ದಿದ್ದು ಎಂದ. ಅವಳಿಗೆ ಅವನ ಈ ಸ್ವಭಾವವೇ ತುಂಬಾ ಹಿಡ್ಸೋದು. ಆದ್ರೆ ನನ್ನ ಪತಿ ನನ್ಗೆ ಆ ಫ್ರೀಡಮ್ ಕೊಟ್ಟಿರೋದಕ್ಕೆ ತಾನೆ ಈಗ ಈ ಹಾಫ್ ಶರ್ಟ್ ಅವ್ರ ಮುಂದೆ ಇಷ್ಟು ಧೈರ್ಯ ಮಾಡಿ ಮಾತಾಡ್ತಾ ಇರೋದು ಎಂದಳು ಪ್ರೀತಿಯಿಂದ. ಬಂಗಾರಿ, ನಾನು ನಿನ್ಗೆ ನಿನ್ನ ಭಾವನೆಗಳಿಗೆ ಮಾಡಿರೋ ಹರ್ಟ್ ಎಂಥದ್ದು ಅಂತ ನಂಗೊತ್ತು. ಗಂಡ ಅಂದ್ರೆ ಹೆಂಡತಿಗೆ ನೋವು ಮಾಡೋನಲ್ಲ, ಅರ್ಥ ಮಾಡ್ಕೊಂಡು ಪ್ರೀತಿ ಮಾಡೋನು. ಆದ್ರೆ ನಾನು I am sorry ಎಂದು ಪ್ರೀತಿಯಿಂದ ಆತ ಕೇಳುವಾಗ್ಲೇ, ನನ್ನ ಕಡೆಯಿಂದನೂ ಸಾರಿ ವಿರಾಜ್ ಸರ್, ಇಷ್ಟು ಕೇರಿಂಗ್ ಪತಿ ಬಗ್ಗೆ ಕ್ಯಾರೇ ಇಲ್ಲದೆ ಇಷ್ಟು ದಿನ ಸುಮ್ಮನಿದ್ದಕ್ಕೆ ಎಂದಳು ತುಸು ನಕ್ಕು. ಅವನ ಗುಳಿಕೆನ್ನೆ ನೋಡ್ತಾ ತಾನೂ ನಕ್ಕಾಗ, ಮತ್ತೆ ಯಾವಾಗ ಹೇಳ್ತೀಯ ಬಂಗಾರಿ ನನ್ನ ಚೋಟ ರಾವಣ್ಗೆ ನನ್ನ ಬಗ್ಗೆ ಎಂದು ನಡವು ಬಳಸಿ ಕೇಳಿದ. ಹೇಳ್ತೀನಿ ವಿರಾಜ್ ಸರ್, ಇಷ್ಟು ದಿವಸನೇ ಕಾದಿದ್ದೀರಲ್ವಾ, ಪ್ಲೀಸ್ ನಾಳೆ ಒಂದಿನ ಕಾಯಿರಿ ವಿರಾಜ್ ಸರ್. ನನಗೂ ನನ್ನ ಮಗನಿಗೆ ಅಪ್ಪ ಬೇಕು ಅಂತ ಅನಿಸ್ತಿದೆ. ಅವನಿಗೆ ಅವನ PM ತನ್ನ ಲಂಕಾಧಿಪತಿ ಅಲಿಯಾಸ್ ಪಪ್ಪ ಅಂತ ಗೊತ್ತಾಗೋ ಕ್ಷಣ ಸರ್ಪ್ರೈಸಿಂಗ್ ಆಗಿರ್ಬೇಕು. ಅವನ 5ನೇ ವರ್ಷದ ಹುಟ್ಟು ಹಬ್ಬ ಕಾಗದ ಹಾಗಿರ್ಬೇಕು. ಪ್ಲೀಸ್ ವಿರಾಜ್ ಸರ್, ನಿಮಗೆ ಸರ್ಪ್ರೈಸ್ ಕೊಡೋದ್ರಲ್ಲಿ ಸೋತೆ, ಅವನಿಗೆ ಸರ್ಪ್ರೈಸ್ ಕೊಡಬೇಕು, ಅದಕ್ಕಾದ್ರೂ ಅವಕಾಶ ಮಾಡಿಕೊಡಿ ಎಂದವಳ ಮಾತು ಮುಗಿಯುವ ಮುನ್ನವೇ ಅವಳ ಕೈಗಳನ್ನ ಬಳಸಿ ಹಣೆಗುತ್ತಿಕೊಂಡವನ ಕಣ್ಣು ತುಂಬಿತು. ಹಾಗೆ ಆ ಕೈಗಳಿಗೆ ಮುತ್ತಿಟ್ಟು, ನಿಮ್ಮಮ್ಮನನ್ನ ಬೇಕು ಅಂತ ಆಕ್ಸಿಡೆಂಟ್ ಮಾಡಲಿಲ್ಲ ನಾನು ಸಿರಿ. ಅವತ್ತೇನಾಯ್ತು ಅಂತ ನೀನು ಪೂಜೆ ಮಾಡೋ ರಾಯರ ಮೇಲಾಣೆಗೂ ನನಗೆ ಗೊತ್ತಿಲ್ಲ. ಅವತ್ತು ಕಾರಲ್ಲಿ ಹೇಗೆ ಕೂತೆ, ಏನಾಯ್ತು ಯಾವುದು ನೆನಪಿಲ್ಲ. ನಾನು ಡ್ರಿಂಕ್ಸ್ ಮಾಡಿದ್ದೆ ಅಂತ ಮಾತ್ರ ನೆನಪಿದೆ, ಅದು ಕೂಡ ಹೇಗೆ ಅಂತ ಗೊತ್ತಿಲ್ಲ. ಪ್ರಾಮಿಸ್ ನಾನು ಎಂದು ಆತ ಬೇಸರದಿ ನುಡಿಯುವಾಗ, ಮುಗಿದ ಕಥೆಯನ್ನ ಮತ್ತೆ ಮತ್ತೆ ಆಲೋಚನೆ ಮಾಡೋದು ಬೇಡ ವಿರಾಜ್ ಸರ್, ಕೆಲವು ಘಟನೆಗಳನ್ನ ಮರ್ತ್ಬಿಡ್ಬೇಕು ಎಂದು ಅವನ ತುಟಿ ಮೇಲೆ ಬೆರಳಿಟ್ಟು ನುಡಿದಳು. ಅವನ ಮನಸ್ಸು ಹಗುರಾಯ್ತು. ಮತ್ತೆ ನೀವು ಈ ರೀತಿ ಸಾಫ್ಟ್ ಎಲ್ಲ ಆಗ್ಬೇಡಿ, ನನಗೆ ನನ್ನ ಲಂಕಾಧಿಪತಿಯಾಗಿರೋದೇ ಇಷ್ಟ, ಆದ್ರೆ ಕೋಪಕ್ಕಲ್ಲ ಎಂದವಳ ಮಾತು ಮುಗಿಯುವ ಮುನ್ನವೇ ಪ್ರೀತಿಗೆ ಅನ್ನು ಎಂದ ಅವಳ ತುಟಿಯನ್ನು ಎರಡೇ ಬೆರಳಲ್ಲಿ ಒತ್ತಿ ಹಿಡಿದು, ವಿರಾಜ್ ಸರ್, ಚೋಟುಗೆ ಕಾಲ್ ಮಾಡಿ, ನಿದ್ರೆ ಕೂಡ ಮಾಡಿಲ್ಲ ಇನ್ನ ಅವನು, ಥೇಟ್ ನಿಮ್ಮಂತೆ ಹಠವಾದಿ ಎಂದಾಗ, ನನ್ನ ಮಗನನ್ನ ನನ್ನಿಂದ ದೂರ ಮಾಡಿದ ನನ್ನ ಗುಣ ಬರಲ್ಲ ಅನ್ಕೊಂಡಿದ್ಯಾನೆ ಮಿಡಲ್ ಕ್ಲಾಸ್, ಅವನೆಲ್ಲಿದ್ರು ಈ ಹೈ ಕ್ಲಾಸ್ ಲಂಕಾಧಿಪತಿಯ ಮಗನೇ ಎಂದವನು ಮೊಬೈಲ್ ಹಿಡಿದು ಕರೆ ಮಾಡಿದ. ಇಲ್ಲ ಮಾಮು, BM phone ಮಾಡೋವರೆಗೂ ನಾನು ತಿನ್ನಲ್ಲ. ನಂಗೆ BM ಕಾಲ್ ಮಾಡಿ ಊಟ ಮಾಡು ಅಂತ ಹೇಳ್ಬೇಕು, ಅಲ್ಲಿವರೆಗೂ ಊಟ ಅಲ್ಲ, ಬೆಳಿಗ್ಗೆ ಟಿಫನ್ ಕೂಡ ಮಾಡಲ್ಲ. ಹೋಗಿ ಹಳೆ ಹೀರೋಯಿನ್ಗೆ ಟಿಫನ್ ನಾಳೆ ಬೆಳಿಗ್ಗೆ ಕಮ್ಮಿ ಮಾಡು ಕೇಳಿ ಎಂದು ವಿದ್ಯುತ್ ಬಳಿ ಆವಾಜ್ ಹಾಕ್ತಿದ್ದ ಚೋಟ. ಚೋಟು, ನಾವು ನಾಳೆ ಸಂಜೆನೆ ಬೇಕಾದ್ರೂ ಶೋಗ್ ಹೋಗಿ BMನ ಮೀಟ್ ಮಾಡಿ ಬರೋಣ, ಈಗ ತಿನ್ನಪ್ಪ ಚೂರು ಆ ಮಾಡುವ ಎಂದು ವಿದ್ಯುತ್ ಊಟ ಮುಂದಿಟ್ರು. ಕನ್ನಡದಲ್ಲೇ ಹೇಳಿದ್ನಲ್ಲ ಮಾಮು, ಇಂಗ್ಲಿಷ್ನಲ್ಲೂ ಹೇಳ್ಬೇಕಾ ಎಂದು ಜೋರು ಮಾಡ್ದ. ಬಂಗಾರ, ಇವಾಗ ತಿಂದ್ಬಿಡು ಕಂದ, ಆಮೇಲೆ ನಾವೇ BMಗೆ ಕಾಲ್ ಮಾಡೋಣ ಎಂದು ರಮಣಕಾಂತ್ ಏಮಾರಿಸಲು ನೋಡಿದ್ರು. ತಾತ, ನಾನು ಚೋಟು ಅಷ್ಟೇ, ಪೆದ್ದು ಅಲ್ಲ ಎಂದ. ಇವನನ್ನ ಏಮಾರಿಸೋದು ಅಸಾಧ್ಯ ಎಂದು ರಮಣಕಾಂತ್ ತಲೆ ಮೇಲೆ ಕೈ ಹೊತ್ತಾಗ ಬಂತು BM ಕರೆ. ನೋಡಿಲಿ ಚೋಟು, BM ಕಾಲ್ ಬಂತು ಎಂದು ವಿದ್ಯುತ್ ವಿಡಿಯೋ ಕಾಲ್ ಆನ್ ಮಾಡ್ದ. ತಕ್ಷಣ ಚೋಟು ಕಿವಿ ಕಣ್ಣು ಚುರುಕಾಯ್ತು. ಆದ್ರೂ BM ಮೇಲೆ ಕೋಪ. ಬಾವಾ ನೋಡಿ ಇವನು ಎಂದು ನಾಲ್ಗೆ ಕಚ್ಚಿ, ನೋಡಿ ಸರ್, ನೀವು ಕಾಲ್ ಮಾಡಿಲ್ಲ ಅಂತ ತಿಂತಾ ಇಲ್ಲ ಇವನು ಎಂದ ವಿದ್ಯುತ್. ಹಾಯ್ ಚೋಟು ಮರಿ ಎಂದ ವಿರಾಜ್ ಖುಷಿಯಿಂದ. ಸಿರಿ ಕ್ಯಾಮ್ರಾ ಕಣ್ಣಿಗೆ ಬೀಳದ ಹಾಗೆ ಅಲ್ಲೇ ವಿರಾಜ್ ಮುಂದೆ ನೋಡ್ತಾ ನಿಂತಿದ್ಲು. ಚೋಟು ಮಾತ್ರ ಮೂತಿ ಇನ್ನಷ್ಟು ಮರ್ಚಿ ಓದಿಸ್ಕೊಂಡಿದ್ದೀನಿ ಅಂತ ತೋರಿಸ್ದ. ವಿರಾಜ್ಗೆ ಈಗಲೇ ಹೋಗಿ ಆ ಗುಳಿ ಕೆನ್ನೆಗಳಿಗೆ ಮುತ್ತಿನ ಮಳೆ ಸುರಿಸಿ ಬರೋ ಮನಸ್ಸಾಯ್ತು. ಚೋಟು ಸಿಕ್ಕಾಪಟ್ಟೆ ಸ್ವೀಟ್, ಕ್ಯೂಟ್, ಹ್ಯಾಂಡ್ಸಮ್ ಆಗಿದ್ನಲ್ವಾ, ತನ್ನ ಮಗನ ಮೇಲೆ ಪ್ರೀತಿ ಉಕ್ಕಿ ಬಂತು. ಅದೇ ಮೂಲ ಕಾರಣ. ಚೋಟು, ಬಿಯ ಮೇಲೆ ಮುನ್ಸ ಎಂದು ಪ್ರೀತಿಯಿಂದ ಕೇಳ್ದ. ಹೌದು ಎಂದ ಕ್ಯಾಮ್ರಾ ಕಡೆ ನೋಡ್ದೆ. ಸಾರಿ ಬಂಗಾರ, BM ಕೆಲಸ ಜಾಸ್ತಿ ಇದ್ದಾಗ ಚೂರು ಲೇಟಾಗಿ ಕಾಲ್ ಮಾಡೋದು ನಿಂಗೆ ಗೊತ್ತಿಲ್ವಾ? BM ನಿನ್ನ ನೋಡ್ದೆ ಮಾತಾಡಿಸ್ತಿರ್ತಾರಾ ಎಂದು ಕೇಳಿದ. ಇವತ್ತಿದ್ರಲ್ಲ ಎಂದ ಮೂರ್ತಿ ಸಪ್ಪಗೆ ಮಾಡಿ. ಟೈಮ್ ನೋಡು, 10 ಗಂಟೆ. ನನ್ನ ಚೋಟು ಮರಿಗೆ ಕಾಲ್ ಮಾಡೋಕೆ ಎಲ್ಲ ಕೆಲಸವನ್ನ ಅರ್ಧಕ್ಕೆ ಬಿಟ್ಟು ಕಾಲ್ ಮಾಡಿದ್ರೆ ನೀವು ನನಗೆ ಬೇಜಾರ್ ಮಾಡ್ತಾ ಇದ್ದೀರಾ ಸಿಎಂ ಎಂದು ಪುಟ್ಟ ಮಗು ಬಳಿ ಪುಟ್ಟ ಮಗುವಂತೆಯೇ ಕೇಳಿದನು ವಿರಾಜ್. ಆದ್ರೂ ಚೋಟು ಕರಗ್ಲಿಲ್ಲ. ಈಗ ನಿಮ್ ಜೊತೆಗೆ ಕಾಲ್ ಮುಗಿಸಿ ಊಟ ಮಾಡ್ಬೇಕು, ಆಮೇಲೆ ಮತ್ತೆ ಕೆಲಸ ಮಾಡ್ಬೇಕು, ನಿದ್ರೆ ಕೂಡ ಇಲ್ಲ. ನಾಳೆ ಬೆಳಿಗ್ಗೆನೆ ಸ್ಟುಡಿಯೋ ಬಳಿ ಹೋಗಿ ವರ್ಕ್ ನೋಡ್ಕೋಬೇಕು. ನಾಳೆ ದೊಡ್ಡ ಶೋ ಇದೆ, ಅದು ಮುಗಿಯೋಕೆ ಮಧ್ಯರಾತ್ರಿ ಆಗುತ್ತೆ. ಕಣ್ಣಿಗೆ ನಿದ್ರೆ ಇಲ್ಲ, ಹೊಟ್ಟೆಗೆ ಊಟ ಇಲ್ಲ, ಇನ್ನ BM ಮೇಲೆ ನಿನಗಂತೂ ಚೂರು ಕರುಣೆ ಇಲ್ಲ ಎಂದು ವಿರಾಜ್ ಹೇಳುವಾಗ್ಲೇ, ಹಾಗಂತ ತಿಂದಿರೋ ಕೆಲಸ ಮಾಡಬೇಡಿ BM, ಸುಸ್ತಾಗತ್ತೆ. ಮೊಮ್ಮನಿಗಂತೂ ಬಾಕ್ಸ್ ಜಾಸ್ತಿ ತಗೊಂಡೋಗೋಕ್ ಹೇಳ್ತೀನಿ, ನೀವು ತಿನ್ನಿ ಆಯ್ತಾ ಎಂದ ಚೋಟು. ಎಷ್ಟೇ ಆದ್ರೂ ಮಗ ಅಲ್ವಾ, ಅಪ್ಪನ ಸಂಕಟ ಅರ್ಥವಾಗದೇ ಇರುತ್ತಾ? ಸಿರಿಗೆ ಬಲು ಖುಷಿಯಾಯ್ತು. ವಿರಾಜ್ ಮುಖದಲ್ಲೂ ನಗು ಮೂಡ್ತು. ಒಂದೇ ಬಾಕ್ಸ್ ಸಾಕಾಗಲ್ಲ ಸಿಎಂ, 2 ಕಳಿಸಿ ಪ್ಲೀಸ್ ಎಂದ. ಓಕೆ BM ಎಂದನು ಗುಳಿ ಕೆನ್ನೆ ತೋರಿಸಿ. ಸಿಎಂ, ನೀವು ಊಟ ಮಾಡಿಲ್ಲ ಅಂತ ಗೊತ್ತು ನನ್ಗೆ. ಈಗ ಜಾಣ ಮರಿ ಹಂಗೆ ಹೋಗಿ ನೀವು ಊಟ ಮಾಡಿ, ನಾನು ಊಟ ಮಾಡ್ತೀನಿ. ನಾಳೆ ಬ್ಯುಸಿ ಇರ್ತೀನಿ, ಕಾಲ್ ಮಾಡಿಲ್ಲ ಅಂತ ಬೇಜಾರಾಗ್ಬೇಡಿ, ಓಕೆನಾ ಪ್ಲೀಸ್ ಎಂದ ವಿರಾಜ್. BM, ನಂಗೆ ನಿಮ್ಮನ್ನ ನೋಡದೆ ಇರೋಕೆ ಆಗೋದಿಲ್ಲ BM, my favourite person ನೀವು, I love you so much ಎಂದವನು ಮೆತ್ತಗೆ ಕ್ಯಾಮ್ರಾ ಬಳಿ ಬಾಗಿ, ಮಮ್ಮ ಬಿಟ್ರೆ ನೆಕ್ಸ್ಟ್ ನೀವೇ ನನ್ನ ಫೇವ್ರೆಟ್, ಯಾರಿಗೂ ಹೇಳ್ಬೇಡಿ ಎಂದ. ಅವನ ಕ್ಯೂಟ್ ಕ್ಯೂಟ್ ಮಾತುಗಳಿಗೆ ವಿರಾಜ್ ಮುಖದಲ್ಲಿ ನಗು ಹೆಚ್ಚಾಗ್ತಾ ಇತ್ತು. ಓಕೆ ಸಿಎಂ, ಯಾರಿಗೂ ಹೇಳಲ್ಲ. ಹಾಗೆ ನಂದು ಒಂದು ಗುಟ್ಟು, ನನ್ನ ಹಾಫ್ ಶರ್ಟ್ ಬಿಟ್ರೆ ನೀವೇ ನನ್ನ ಫೇವ್ರೆಟ್ ಎಂದ. ಓಕೆ, ನಾನು ಯಾರಿಗೂ ಹೇಳಲ್ಲ ಎಂದು ಕಣ್ ಹೊಡೆದು, ಬಾಯ್ BM, good night, ಜಾಣ ಮರಿ ತರ ತಿಂದು ತಾಚಿ ಮಾಡಿ ಎಂದವನಿಗೆ BMನ ನುಡಿ ಮಾತಾಡಿಸಿದ ಖುಷಿ. ಓಕೆ ಬಂಗಾರ, ಗುಡ್ ನೈಟ್ ಎಂದು ವಿರಾಜ್ ಕಾಲ್ ಕಟ್ ಮಾಡಿ ಸಿರಿ ಕಡೆ ನೋಡ್ದ. Thanks Viraj sir, ನಾನಿನ್ ಬರ್ತೀನಿ ಎಂದು ಹೊರಡುವಂತಿದ್ಲು. ಆದ್ರೆ ಹೋಗೋ ಮನ್ಸೇ ಇಲ್ಲ ಯಾಕೋ. ಬಾಯ್ ಎಂದು ಕೈ ಕಟ್ಕೊಂಡು ನಿಂತು, ಈ ವಿರಾಜ್ ಸರ್ಗೆ ಇನ್ನೂ ಕೋಪ ಅನ್ಸುತ್ತೆ, ಕಂಡೋರ್ಗೆ ಬಾಯ್ ಹೇಳೋ ಹಾಗೆ ಹೇಳ್ತಾ ಇರೋದು ನೋಡು, ಅಪರೂಪಕ್ಕೆ ಆಫ್ ಶರ್ಟ್ ಸಿಕ್ಕಿದಾಳೆ, ಅವಳ ಜೊತೆಗೆ ಸೇರಿ ಸ್ವಲ್ಪ ಸಮಯ ಕಳೆಯೋಣ ಅಂತಿಲ್ಲ ಎಂದು ಬೈಕೊಂಡೆ ಅಲ್ಲಿಂದ ಹೋಗ್ಬೇಕು. ಅವಳ ಕೈ ಹಿಡ್ದ. ಸಿರಿಗೆ ಈಗ ಸಮಾಧಾನವಾಗಿತ್ತು. ನಂಗೆ ಗೊತ್ತು ವಿರಾಜ್ ಸರ್, ನೀವು ನನ್ನ ಅಷ್ಟು ಸುಲಭವಾಗಿ ಕಳಿಸಲ್ಲ ಅಂತ ಖುಷಿಯಿಂದ ಹಿಂತಿರುಗ್ಬೇಕು. ನನ್ನ ಬಳಿ ಐಫೋನ್ ಇದೆ, ನಿನ್ನ ಮಿನಿ ಮಿಡಿಲ್ ಕ್ಲಾಸ್ ಫೋನ್ ಅವಶ್ಯಕತೆ ಇಲ್ಲ, ತಗೊಂಡು ಹೋಗು ಎಂದ. ಮೊಬೈಲ್ ಪಡೆದು thanks ಎಂದು ಮತ್ತೆ ಸಿಟ್ಟಲ್ಲಿ ಹೊರಟ್ಲು. ಅಪರೂಪಕ್ಕೆ ಸಿಕ್ಕಿದ್ರು ಬೆಲೆ ಇಲ್ಲ, ಛೆ ಎಂದ್ಕೊಂಡು ಇನ್ನೇನು ರೂಮ್ ಹೊರಗೆ ಬರಬೇಕು. ಏನಾದ್ರೂ ಬೇಕಿತ್ತಾ ಮಂಡೋದ್ರಿ ಎಂದು ಕೇಳಿದ. ಏನ್ ಬೇಕಿತ್ತ ಅಂದ್ರೆ ಎನ್ನುತ್ತಾ ಸಿಡುಕುತ್ತಾ ಮುನ್ನಡಿಬೇಕು. ಕೊಟ್ಟು ತಗೊಳೋಕೇನಾದ್ರೂ ಬೇಕಿತ್ತಾ ಅಂದೆ ಎಂದ. ಏನ್ ಕೊಟ್ಟು ಏನ್ ತಗೋಬೇಕು ಎಂದಳು ಸಿಡುಕುತ್ತಾ. ನೀನ್ ಹೇಳು, ಏನ್ ಕೊಡ್ತೀಯಾ ಏನ್ ತಗೋತೀಯಾ? ಇಂಥ ಆಫರ್ ಯಾವಾಗ್ಲೂ ಸಿಗಲ್ಲ ಎಂದ. ನಿಮ್ಮಂತ ಲಂಕಾಧಿಪತಿ ಬಳಿ ನಮ್ಮಂತ ಮಿಡಲ್ ಕ್ಲಾಸ್ಗಳಿಗೆ ಸರಿತೂಗೋ ಆಫರ್ ಎಲ್ಲಿರುತ್ತೆ ವಿರಾಟ್ ಸರ್, ನೀವೇ ಇಟ್ಕೊಳ್ಳಿ ಎಂದು ಸಿಟ್ಟಲ್ಲಿ ಹೋಗ್ಬೇಕು. ಅವಳ ನಡು ಬಳಸಿ, ಮತ್ತೆ ನನ್ನಂತ ಅಧಿಪತಿಗೆ ಸರಿ ಹೊಂದೋ ಆಫರ್ ನೀನೇ ಕೊಟ್ಬಿಡು ಬಂಗಾರಿ, ಅಡ್ಜಸ್ಟ್ ಮಾಡ್ಕೊಳ್ತೀನಿ ಎಂದ ಅವಳ ಕೆನ್ನೆ ನಾಚಿಕೆಯಲ್ಲಿ ಕೆಂಪಾಗುವ ಹಾಗೆ ಹೇಳ್ತಾ. ಈ ಮಿಡಲ್ ಕ್ಲಾಸ್ ಹತ್ರ ನಿಮ್ಮಂತ ಲಂಕಾಧಿಪತಿಗೆ ಬೇಕಾದ್ದು ಏನಿರುತ್ತೆ ಎಂದಳು ತುಸು ನಾಚುತ್ತ. ನಿಂಗೊತ್ತಿಲ್ವಾ ಅಥವಾ ನಂಗೆ ಕೊಡೋಕಾಗ್ತಿಲ್ವಾ ಎಂದು ಕಿವಿಯಲ್ಲಿ ಪಿಸುಗುಟ್ಟಿದ. ಅವಳ ಕೆನ್ನೆ ರಂಗೇರಿತು. ಮುಂದುವರಿಯುತ್ತೆ. ಅಂತೂ ಇಂತೂ ವಿರಾಟ್ ಸಿರಿ ಇಬ್ರು ಒಂದ್ ಅಂಡರ್ಸ್ಟ್ಯಾಂಡಿಂಗ್ ಬಂದ್ರು. ಚೋಟುಗೆ ಸತ್ಯ ಹೇಳೋದಷ್ಟೇ ಬಾಕಿ. ಸತ್ಯನ ತುಂಬಾ ಸುಲಭವಾಗಂತೂ ಹೇಳೋಕ್ಕಾಗಲ್ಲ, ಸಣ್ಣ ಟ್ವಿಸ್ಟ್ ಅಂತೂ ಇದೆ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.